ಸ್ಪೆಷಲಿ 4ನೇ ನಂಬರ್ ಅಂದ್ರೇ ಹಾಗೆ ರಾಹುನ ಸಂಕೇತ ಅಂತ ಹೇಳ್ತೀವಿ. ಬಹಳ ಕಷ್ಟ, ಸ್ಟ್ರಗ್ಲಿಂಗ್ ನಂಬರ್ ಅಂತ ಹೇಳ್ತೀವಿ. ಸೊ ಯಾರು ಕಷ್ಟಪಡೋವಂಥವ್ರು ಇದ್ದಾಗ ಅಥವಾ ಅವ್ರು ಯಾರು ಸಕ್ಸಸ್ಸೇ ಸಿಗಲ್ಲ ಅಂತಂದಾಗ 4ನೇ ನಂಬರ್ ಅವ್ರದ್ದು ಜಾಸ್ತಿ ನಾವು ನೋಡ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ವರ್ಷ 2026ರಲ್ಲಿ 1 ಬರ್ತದೆ. ಸೊ 1ಕ್ಕೆ 4ನೇ ನಂಬರ್. ನಾನು ಮುಂಚೆನೇ ನಿಮಗೆ ಹೇಳ್ದಾಗೆ ಇವೆಲ್ಲವೂ ಕೂಡ ಒಂದು ಫ್ಯಾಮಿಲಿಗೆ ಸೇರುತ್ತೆ. ಯಾವ್ಯಾವುದು? 2 ಮತ್ತು 4, 7 ಮತ್ತು 1, ಇದೆಲ್ಲ ಒಂದು ಫ್ಯಾಮಿಲಿಗೆ ಸೇರುವಂಥ ನಂಬರ್ಸು. ಸೊ 2026 ಟೋಟಲ್ ಮಾಡಿದ್ರೆ 1 ಬರ್ತಾ ಇದೆ. ಸೊ 1ನೇ ನಂಬರ್ಗೆ 4ನೇ ನಂಬರು, ಸೊ ಕಾಂಬಿನೇಷನ್ ತುಂಬ ಸೂಪರ್ ಆಗಿರುತ್ತೆ. ಸೊ ಎಲ್ಲ ಒಂದೇ ಫ್ಯಾಮಿಲಿ ನಂಬರ್ಸ್ ಆಗಿರೋದ್ರಿಂದ ತುಂಬ ಅದ್ಭುತವಾದಂಥ ಸಕ್ಸಸ್ ನೋಡ್ಬೋದು. ಅದರಲ್ಲಿ ಬಹಳ ಸಕ್ಸಸ್ ಯಾರಿಗೆ ಸಿಗುತ್ತೆ ಅಂದಾಗ 1 3 ನಂಬರ್ ಯಾರು ಬರ್ತದೆ. ಸೊ 1ನೇ ನಂಬರಲ್ಲಿ ರಾಜನೂ ಬರ್ತಿದ್ದಾರೆ. ಸೊ ಹಾಗಾಗಿ ಅದ್ರ ಎಕ್ಸ್ಟ್ರಾ ಬೆನಿಫಿಟ್ ಕೂಡ ಪಡ್ಕೊಬೋದು. ಜೊತೆಲಿ 4ನೇ ನಂಬರ್ ಅವ್ರು ಕೂಡ ಎಕ್ಸ್ಟ್ರಾ ಬೆನಿಫಿಟ್ನ ಪಡ್ಕೊಬೋದು. ಸೊ ಇಲ್ಲಿ ಆ ಗೂಂಡಾ ಜೊತೆ ಆ ಒಂದು ಅಧಿಕಾರ ಎರಡೂ ಸೇರಿದಾಗ ಎಂಥ ಕೆಲಸ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾರೆ. ಅಂದ್ರೆ ಸರ್ಕಾರದಲ್ಲಿ ಆಗದಿರೋಂಥ ಕೆಲಸಗಳನ್ನ ಈ ಗೂಂಡನ ಸಪೋರ್ಟ್ ಪಡ್ಕೊಂಡು ಪೊಲಿಟಿಷಿಯನ್ಸ್ ಆಗ್ಬೋದು ಅಥವಾ ಬೇರೆಯವರೆಲ್ಲ ಪಡ್ಕೊಳ್ಳೋದು ನಾವು ನೋಡಿರ್ತೀವಿ. ಸೊ ಆ ರೀತಿ ಒಂದು ವರ್ಷ ಇದು. ಸೊ 4ನೇ ನಂಬರ್ ಅವರು ಒಂದು ಹೊಸ ಕೆಲಸ ಮಾಡಬೇಕು ಅಂತಿದ್ರಿ, ಅಥವಾ ಏನೋ ಒಂದು ಕಂಪ್ನಿ ಶುರು ಮಾಡಬೇಕು ಅಂತಿದ್ರಿ, ಅಥವಾ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ರಿ, ಅಥವಾ ನಿಮ್ಮ ಜೀವನನ ಇನ್ನೊಂದು ಮಟ್ಟಕ್ಕೆ, ಅಂದ್ರೆ ಹೊಸ ಒಂದು ಮದುವೆ ಆಗ್ಬೇಕು ಅಂತನೋ, ಅಥವಾ ಏನಾದ್ರು ಹೊಸ ಕಾರ್ಯ ಮಾಡಬೇಕು ಅಂತನೋ ಅಂತ, ಅಥವಾ ಹೊಸ ಜೀವನಕ್ಕೆ ಕಾಲಿಡೋ ಅಂಥದ್ದು, ಹೊಸ ಮನೆ ತಗೊಳ್ಳೋ ಅಂಥದ್ದು, ಇವೆಲ್ಲವನ್ನೂ ಕೂಡ ನೀವು ಈ ವರ್ಷ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.